ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
YouTube dealer. ನಮಸ್ತೆ ಸರ್.
ಸರ್ ನಮಸ್ಕಾರ.
ಸರ್ ಹೇಳಿ ಸರ್.
ಒಂದು ವರ್ಣ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹಾ.
ಎಷ್ಟು ಮಾಡೋದು ಇದು Hyundai Verna?
Two thousand seven ಮಾಡಲು.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಆರು ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಬೈದು?
ಎಲ್ಲ ರನ್ನಿಂಗ್ ಐತೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ ಇದು?
ಏನಿಲ್ಲ.
ವೆಹಿಕಲ್ ರನ್ನಿಂಗ್ ಆಗಿ ಎಷ್ಟಾಗಿದೆ ಇದು?
ತೊಂಬತ್ತೇಳು ಸಾವಿರ ಹೊಡಿದೆ.
ಹಾಂ.
ಸಣ್ಣ ಪುಣ್ಣ ಖರ್ಚಿದೆ ಗಾಡಿಯಲ್ಲಿ.
ಹೌದಾ?
ಔಟ್ಲುಕ್ ಮಾಡೋದು, touch up polish, tinkering, painting.
But engine ಏನಿಲ್ಲ?
ಬರೀ ಎಂಜಿನ್ ಗಿಂಜಿನ್ ಎಲ್ಲ ಚೆನ್ನಾಗೈತೆ.
ಇಂಜಿನ್ ಚೆನ್ನಾಗಿದೆ, ಮತ್ತು ಮೇಲ್ಗಡೆ ಕೆಲಸ ಇದೆಯಾ?
ಹಾ.
ಟಿಂಕರಿಂಗ್ ಪೇಂಟಿಂಗಾ?
ಹಾ.
ಟಿಂಕರಿಂಗ್ ಪೇಂಟಿಂಗ್ದಾ?
ಹಾ.
ಇದು ಫೀಚರ್ಸ್ ಏನು ಬರ್ತದೆ interior?
Sir, A C, power steering, four door power window, centre lock.
ಹಾಂ, ಯಾವ ರೇಟ್ ಇದು ಡೀಸೆಲ್?
ಐದು ಮ್ಯಾಗ್ ವೀಲು. ಹಾಂ.
ಇದು ಡೀಸೆಲ್ ಗಾಡಿ ತಾನೆ?
Diesel, diesel, diesel.
Twenty ಕೊಡ್ತದಲ್ಲ ಮೈಲೇಜ್ ಇದು ವರ್ನ?
ಹ್ಞೂ, ಏಯ್ಟೀನ್ ನೈನ್ಟೀನ್ ಇಟ್ಕೊಳ್ಳಿ.
Eighteen eighteen.
ಹ್ಞೂ.
Okay okay dent scratches ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಹ್ಞೂ.
ಆ ಥರ ಏನಿಲ್ಲ?
ಅದೇ ರೆಂಟ್ ಸ್ಕ್ರಾಚಸ್ ಐತೆ ಸಣ್ಣ ಪುಣ್ಣ. ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೆಲ್ಸ ಕೆಲಸ ಇಟ್ಕೊಳ್ಳಿ ಅಂದೆ.
ಹಾಂ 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 ಹೌದಾ? ಇದು ಲೊಕೇಶನ್ ಬರ್ತದೆ ವೆಹಿಕಲ್?
ಹ್ಞೂ, ಮೈಸೂರು ಸಾತಗಳ್ಳಿ ಡಿಪೋ.
ಓನರ್ಶಿಪ್ ಎಷ್ಟಾಗ್ತಿದ್ರೆ ಇದು ಗಾಡಿ?
ಆರು.
ಆರು ಓನರ್ ಆಗಿದ್ದಾರೆ. ಈಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇದು?
ಎಲ್ಲ ರನ್ನಿಂಗ್ ಐತೆ.
ಎಲ್ಲ ರನ್ನಿಂಗ್ ಐತೆ. ಹ್ಞೂ, ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀನಿ.
ಹಾಂ,
Vehicles Dealer ಚಾನಲ್ ಕಡೆಯಿಂದ ಬಂದರೆ ಒಂದು ಲಕ್ಷ ಐದು ಸಾವಿರ ರೂಪಾಯಿ ಕೊಡ್ತೀನಿ, ರೇಟ್ ಫೈನಲ್.
ಒಂದು ಒನ್ ಟ್ವೆಂಟಿ ತೌಸಂಡ್ ಬಿಟ್ಟು ಕೊಡ್ತಿದ್ದೀರಾ?
ಚಾಲೆಂಜಿಂಗ್ ಪ್ರೈಸು, ಎಲ್ಲೂ ಸಿಗಲ್ಲ.
ವರ್ಣ ಗಾಡಿ ಒನ್ ಪಾಯಿಂಟ್ ಫೈವ್ನಾ?
ಹ್ಞೂ.
ಒಂದು ಲಕ್ಷ ಐದು ಐದು ಸಾವಿರ ಫೈನಲ್ಲು?
ಐದು ಸಾವಿರ. Final, date final.
ಅದು ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ.
ಹ್ಞೂ.
ಹ್ಞೂ, ಓಕೆ ಓಕೆ, ವೆಬ್ಸೈಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.